ಇಲ್ಲಿ ನೋಡ್ರಿ, ಸೀದಾ ಮಾಡ್ರಿ, ಸೀದಾ ಮಾಡ್ರಿ. ಇಲ್ಲಿ ನೋಡ್ರಿ, ಸೀದಾ ಮಾಡ್ರಿ, ಸೀದಾ ಮಾಡ್ರಿ.
ನಂದಿಕೋಲ್ ಬರ್ತಕ್ಕಂಥದ್ದು, ಕಳಸ್ ಬರ್ತಕ್ಕಂಥದ್ದು ಬಂದ ಬಳಿಕ ಯಥಾ ಪ್ರಕಾರ ಹದಿನಾಲ್ಕನೇ ತಾರೀಕು ಸಾಯಂಕಾಲ ಐದು ಗಂಟೆಗೆ ಮಹಾರಥೋತ್ಸವ ಕಾರ್ಯಕ್ರಮ ನಡೀತಕ್ಕಂಥದ್ದು. ಅವತ್ತು ಆ, ನಾಟಕೋತ್ಸವ ಪ್ರತಿ ವರ್ಷ ಪದ್ಧತಿ ಅಂತಂದ್ರು ಎರಡು ಕಡೆ ನಾಟಕೋತ್ಸವ ಕಾರ್ಯಕ್ರಮ ನಡೀತಕ್ಕಂಥದ್ದು. ಮುಂದೆ ಹದಿನೈದನೇ ತಾರೀಕಿಗೆ ಈ ಲಾಯದಗುಂದಿಯ ಏನು ಮೂಲ ಆ, ಊರಿನ ಆ, ಹೆಸರಿದೆ ಅಂದ್ರೆ ಇಲ್ಲಿ ಆ, ಹಿಂದಿನ ಆ, ಇತಿಹಾಸ ಹೇಳುವ ಹಾಗೆ ನಮ್ಮ ಲಾಯದಗುಂದಿಯಲ್ಲಿ ಆ, ಮಹಾರ ರಾಜ ಮಹಾರಾಜರ ಆ, ಕುದುರೆಗಳನ್ನ ಕಟ್ಟತಕ್ಕಂತ ಜಾಗ ಇದು ಆಗಿರೋದ್ರಿಂದ ಇದಕ್ಕೆ ಲಾಯ ಊರು ಲಾಯ ಊರು ಅಂತ ಕರೀತಕ್ಕಂಥದ್ದು. ಮುಂದೆ ಅದು ಆಡು ಭಾಷೆಯಲ್ಲಿ ಲಾಯದ ಗುಂದಿ ಲಾಯದ ಗುಂದಿ ಅಂತಕ್ಕಂಥ ಹೆಸರಿನಡಿಯಲ್ಲಿ ಬಂದಿರತಕ್ಕಂಥ ಕಾರಣದಿಂದ ಇದನ್ನ ಲಾಯ ಉತ್ಸವ ಅಂತಕ್ಕಂಥ ಒಂದು ಉತ್ಸವವನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಕಳೆದ ಹದಿನೈದು ಇಪ್ಪತ್ತು ದಿನಗಳ ಹಿಂದೆ ನಮ್ಮ ಎಲ್ಲ ಹಿರಿಯರು ಮತ್ತು ಯುವಕರು ಸೇರಿಕೊಂಡು ಅದ್ಭುತವಾಗಿರ್ತಕ್ಕಂಥ ಒಂದು ಉತ್ಸವ ಕಾರ್ಯಕ್ರಮ ಮಾಡಬೇಕು ಅಂತಕ್ಕಂಥದ್ದು. ಅದು ಹದಿನೈದನೇ ತಾರೀಕು ಸಾಯಂಕಾಲ ನಾಲ್ಕೂವರೆ ಐದು ಗಂಟೆಗೆ ಪ್ರಾರಂಭ ಆಗ್ತಕ್ಕಂಥದ್ದು. ಅದಕ್ಕೆಲ್ಲವಕ್ಕೂ ಕೂಡ ಐದಾರು ಜನ ಮಹಾಸ್ವಾಮಿಗಳವರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಮುರುಘಾ ಗುಳೇದಗುಡ್ಡದ ಮುರುಘಾ ಮಠದ ಕಾಶಿನಾಥ ಮಹಾಸ್ವಾಮಿಗಳವರು ಮತ್ತು ಅಮರೇಶ್ವರ ಮಠದ, ಅಂದ್ರೆ ಅಮರೇಶ್ವರ ಮಠಕ್ಕೂ ಮತ್ತು ಈ ಲಾಯದಗುಂದಿಗೂ ಬಹಳ ಅನ್ಯೋನ್ಯವಾಗಿರ್ತಕ್ಕಂಥ ಸಂಬಂಧ. ಇಲ್ಲಿ ಆ, ಬಹಳ ಇತಿಹಾಸ ಆ, ಹಿರಿಯರು ಅನುಭಾವಿಗಳಾಗಿರ್ತಕ್ಕಂಥ, ಏನು ಕಲಿದೇ ಇದ್ರು ಕೂಡ ನಾಡಿನಾದ್ಯಂತನೂ ಕೂಡ ಬೆಳೆದಿರ್ತಕ್ಕಂಥ ಸಿದ್ದಪ್ಪ ಬಿದ್ರಿಯವರು, ರಾ- ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು, ಅವರು ಕೂಡ ಈ ಕಾರ್ಯಕ್ರಮದ ಪ್ರಧಾನವಾಗಿರ್ತಕ್ಕಂಥ ಭಾಷಣಕಾರಾಗಿ ಕೂಡ ಬರ್ತಾರೆ. ಆ, ಜೊತೆಗೆ ಹಲವಾರು ಮಲ್ಲಕಂಬಗಳು ಮತ್ತು ಆ, ಆ ಸಂಗೀತ ಕಾರ್ಯಕ್ರಮಗಳು, ಡೊಳ್ಳಿನ ಕುಣಿತ ಹಾಗೂ ಜಾದೂಗಾರರು, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳು ಆ ಉತ್ಸವದಲ್ಲಿ ಅವತ್ತಿನ ದಿವಸ ಬಹಳ ವಿಜೃಂಭಣೆಯಿಂದ ನಡಿಬೇಕಾಗಿರ್ತಕ್ಕಂಥದ್ದು. ಅವೆಲ್ಲವೂ ಕೂಡ ಆ, ಆ ಹುಚ್ಚೇಶ್ವರ ಮತ್ತು ಮಲ್ಲಿಕಾರ್ಜುನ ಸ್ವಾಮಿಯ ಆಶೀರ್ವಾದದಿಂದ ಬಹಳ ವಿಜೃಂಭಣೆಯಿಂದ ನಡೀತದೆ ಅಂತಕ್ಕಂಥ ನಂಬಿಕೆ ನಮಗೆಲ್ಲರಿಗೂ ಕೂಡ. ಅದಕ್ಕೆಲ್ಲ ನಮ್ಮ ಎಲ್ಲ ಲಾಯದಗುಂದಿ ಹಿರಿಯರು ಮತ್ತು ಯುವಕರು ಬಹಳ ಅಶ್ರದ್ಧೆಯಿಂದ ಭಕ್ತಿಯಿಂದ ಅವರೆಲ್ಲರೂ ಕೂಡ ಕೆಲಸ ಮಾಡ್ತಕ್ಕಂಥದ್ದು. ಜೊತೆಗೆ ನಮ್ಮ ಏನು ಲಾಯದಗುಂದಿಯ ಯುವಕರು ಆ, ಬಹುಶಃ ಈ ಈ ನಾಡಿನಲ್ಲೇ ಯಾರು.